ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಸೆಕ್ಸ್. ಲೇಖಕಿ ಶೀಲಾ ಅರಕಲಗೂಡು. ಜೋಸೆಫ್ ಅಂದು ಶೈಕ್ಷಣಿಕ ಭಾಷಣ ಕೇಳಲು ಸಮಾರಂಭವೊಂದಕ್ಕೆ ಹೋಗಿದ್ದ. ಹರೆಯದ ಮಕ್ಕಳ ಮನಸ್ಥಿತಿ ಹೇಗಿರುತ್ತದೆ, ಅವರಿಗೆ ಕೊಡಬೇಕಾದ ಲೈಂಗಿಕ ಶಿಕ್ಷಣ ಹೇಗಿರಬೇಕು ಇತ್ಯಾದಿ ವಿಷಯಗಳನ್ನು ಅಲ್ಲಿ ತಿಳಿಸಿಕೊಟ್ಟರು. ಹಿಂದಿರುಗಿ ಬರುವಾಗ ಜೋಸೆಫ್, ನನ್ನ ಮಗ ರಾಬರ್ಟ್ ಈಗ 7ನೇ ತರಗತಿಯಲ್ಲಿದ್ದಾನೆ, ಹರೆಯಕ್ಕೆ ಕಾಲಿಟ್ಟಿದ್ದಾನೆ. ಇದು ಬದುಕಿನಲ್ಲಿ ಒಂದು ತಿರುವು ಕೊಡುವಂತಹ ವಯಸ್ಸು. ಶರೀರದ ಬಗ್ಗೆ, ಬದುಕಿನ ಬಗ್ಗೆ, ಮಾನವ ಸಂಬಂಧಗಳ ಬಗ್ಗೆ ಏನೇನೋ ಅನುಮಾನಗಳು, ಪ್ರಶ್ನೆಗಳು ಬರುವಂತಹ ಕಾಲ. ಹಾಗಾಗಿ ನಾನು ಅವನಿಗೆ ಸೂಕ್ಷ್ಮವಾಗಿ ಲೈಂಗಿಕತೆ ಎಂದರೇನು ಎಂಬುದರ ಬಗ್ಗೆ ಅರಿವು ಮೂಡಿಸಬೇಕು ಯೋಚಿಸುತ್ತಾ ಮನೆ ಸೇರಿದ. ಎಂದಿನಂತೆ ರಾತ್ರಿ ಮಲಗುವಾಗ ಮಗ ರಾಬರ್ಟ್ನೊಂದಿಗೆ ಮಾತನಾಡುತ್ತಿದ್ದ. ಆಗ ಇದ್ದಕ್ಕಿದ್ದಂತೆ ಏನೋ ನೆನಪಾದಂತೆ ರಾಬರ್ಟ್ ಅಪ್ಪನನ್ನು ಕೇಳಿದ, ಅಪ್ಪ, ಸೆಕ್ಸ್ ಅಂದರೆ ಏನು? ಜೋಸೆಫ್ಗೆ ಎದೆ ಧಡ್ ಎಂದಿತು. ತಾನು ಯಾವ ವಿಷಯಕ್ಕೆ ಭಯಗೊಂಡಿದ್ದನೋ ಅದು ಈಗಲೇ ಹೀಗೆ ವ್ಯಕ್ತವಾಗುತ್ತಿದೆಯಲ್ಲ ಎನಿಸಿದರೂ ಒಳಗೊಳಗೆ ಸಮಾಧಾನ ಮಾಡಿಕೊಂಡು ಮಗುವಿಗೆ, ರಾಬರ್ಟ್, ನಾವಿಬ್ಬರು ನಾಳೆ ಭಾನುವಾರ ಬೆಳಗ್ಗೆ ವಾಕಿಂಗ್ ಹೋಗೋಣ, ಆಗ ನಿನಗೆ ಉತ್ತರ ಕೊಡ್ತೇನೆ ಆಯ್ತಾ ಎಂದು ಸುಮ್ಮನಾಗಿಸಿ ಮಲಗಿಸಿದನು. ತಾನು ಮಲಗಿದನು. ರಾತ್ರಿಯೆಲ್ಲ ಮಗನಿಗೆ ಸೆಕ್ಸ್ ಬಗ್ಗೆ ಹೇಗೆ ಹೇಳಿಕೊಡುವುದು ಎಂಬ ಚಿಂತೆಯಲ್ಲಿಯೇ ಕಳೆದನು. ಎಂದಿನಂತೆ ಸುಖವಾಗಿ ನಿದ್ರೆ ಬರಲಿಲ್ಲ. ಮಾರನೆಯ ಬೆಳಗ್ಗೆ ಮಗನನ್ನು ಕರೆದುಕೊಂಡು ಅದೇ ಊರಿನ ನದಿಯ ತೀರಕ್ಕೆ ಹೊರಟನು. ನದಿಯ ತೀರದಲ್ಲಿ ಒಂದೆಡೆ ಇಬ್ಬರು ಕುಳಿತರು. ಆಗ ಮತ್ತೊಮ್ಮೆ ರಾಬರ್ಟ್ ಅಪ್ಪನನ್ನು ಅದೇ ಪ್ರಶ್ನೆ ಕೇಳಿದ. ಜೋಸೆಫ್ಗೆ ಆತಂಕವೇ ಆಯಿತು. ಇದೇನಪ್ಪ, ಇವನ ತಲೆ ತುಂಬ ಸೆಕ್ಸ್ ವಿಚಾರವನ್ನೇ ತುಂಬಿಕೊಂಡಿದ್ದಾನೆ, ಮತ್ತೆ ಮತ್ತೆ ಅದೇ ಪ್ರಶ್ನೆ. ಆದರೂ ನಾನೀಗ ಸಮಾಧಾನ ಕಳೆದುಕೊಳ್ಳುವುದಿಲ್ಲ, ನಿಧಾನವಾಗಿ ಅವನಿಗೆ ಮನವರಿಕೆ ಮಾಡಿಕೊಡುತ್ತೇನೆ ಎಂದುಕೊಂಡು ಹೇಳಲಾರಂಭಿಸಿದ.
ನೋಡು ಮಗು, ನೀನೀಗ ಬೆಳೆಯುತ್ತಿದ್ದೀಯೆ. ನಿನಗೆ ಹಲವಾರು ಅನುಮಾನಗಳು ಬರುತ್ತವೆ, ಪ್ರಶ್ನೆಗಳು ಮೂಡುತ್ತವೆ. ನೀನೇನು ಅದಕ್ಕಾಗಿ ಸಂಕೋಚ ಮಾಡಿಕೊಳ್ಳಬೇಕಾಗಿಲ್ಲ. ಕೇಳು ರಾಬರ್ಟ್, ನಾನು ಪರಿಹರಿಸುವೆ. ರಾಬರ್ಟ್ನಿಗೆ ಏನೂ ಅರ್ಥವಾಗದೆ, ಅಪ್ಪ ನನ್ನದು ಒಂದೇ ಪ್ರಶ್ನೆ, ಸೆಕ್ಸ್ ಅಂದರೆ ಏನಪ್ಪ? ಜೋಸಫ್ ಈಗ ಮಗನ ಮುಖವನ್ನೇ ನೋಡ್ತಾ, ನಿನ್ನೆ ರಾತ್ರಿಯಿಂದ ಸೆಕ್ಸ್ ಅಂದರೆ ಏನು ಅಂತ ಕೇಳ್ತಿದ್ದೀಯಲ್ಲ, ಏಕೆ ಮಗು ಅಂತ ಕೇಳ್ದ. ಮಗ ಉತ್ತರಿಸುತ್ತಾ, ಅಲ್ಲಪ್ಪ, ಸ್ಕೂಲ್ನಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಕಾಲಂನಲ್ಲಿ ಸೆಕ್ಸ್ ಅಂತ ಇದೆ, ನಾನು ಅದರಲ್ಲಿ ಏನಂತ ಬರಿಬೇಕು? ಇದನ್ನು ಕೇಳಿದ ಜೋಸಫ್ಗೆ, ಅಯ್ಯೋ, ಮಗುವಿನ ಮುಗ್ಧ ಮನಸ್ಸಿನಲ್ಲಿರುವ ಸರಳ ಪ್ರಶ್ನೆಗೆ ನಾನು ಅದೆಷ್ಟು ಪೆದ್ದನಂತಾಡಿದೆನಲ್ಲ ಅಂದುಕೊಂಡ. ನೋಡು ಮಗು, ಸೆಕ್ಸ್ ಅಂದರೆ ಎರಡು ಬಗೆ, ಮೇಲ್ ಮತ್ತೆ ಫಿಮೇಲ್. ಮೇಲ್ ಅಂದರೆ ಗಂಡು, ಫಿಮೇಲ್ ಅಂದರೆ ಹೆಣ್ಣು. ಅಷ್ಟರಲ್ಲಿ ರಾಬರ್ಟ್ ಹೇಳಿದ, ಅಪ್ಪ ಅಪ್ಪ ನಂಗೀಗ ಗೊತ್ತಾಯ್ತು, ಮೇಲ್ ಅಂತ ಬರಿಬೇಕು ಅಲ್ವಾ? ಅಲ್ಲಿಗೆ ಸೆಕ್ಸ್ ಬಗೆಗಿನ ರಾಬರ್ಟ್ನ ಅನುಮಾನ ನಿವಾರಣೆಯಾಯಿತು. ಜೋಸೆಫ್ ನಿರಾಳನಾದ. ನಮಸ್ಕಾರಗಳು.